ನಾವು ನಿತ್ಯ ಬಳಸೋ ಹಾಲಿನ ಪ್ಯಾಕೆಟ್ಗಳು ಈ ಪ್ರಕೃತಿಗೆ ಮಾರಕ ಆಗದೆ ಮಣ್ಣಲ್ಲೇ ಕರಗೋಂಗಿದ್ದಿದ್ರೆ ಹೇಗಿರ್ತಿತ್ತು? ಈ ಆಲೋಚನೆನೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೌದು, ಇಂಥ ಒಂದು ಆಲೋಚನೆ ಸಾಕಾರ ಆಗೋ ದಿನಗಳು ಬರ್ತಾ ಇದೆ. ಈ ನಿಟ್ಟಿನಲ್ಲಿ KMF ಬಮೂಲ್ನಲ್ಲಿ ಇಂಥದ್ದೊಂದು ಪ್ರಯತ್ನ ನಡೆಯುತ್ತಿದೆ. ಕರಗಬಲ್ಲಂಥ ಪ್ಲಾಸ್ಟಿಕ್ನಲ್ಲಿ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸುವಂಥ ಹೊಸ ಕಾರ್ಯಕ್ಕೆ ಬಮೂಲ್ ಕೈ ಹಾಕಿದೆ. ಈಗಾಗಲೇ ಪ್ರಾಯೋಗಿಕವಾಗಿ ಹಾಲಿನ ಪ್ಯಾಕೆಟ್ಗಳು ಗ್ರಾಹಕರ ಮನೆಗಳನ್ನು ತಲುಪುತ್ತಿವೆ. ಇದೇಗೆ ಸಾಧ್ಯ ಆಯಿತು? ಏನಿದರ ಹಿಂದಿರುವ ಪರಿಶ್ರಮ? ಬನ್ನಿ ನೋಡ್ಕೊಬರೋಣ.
ಬೆಂಗಳೂರು ಹಾಲು ಒಕ್ಕೂಟವು ಮಣ್ಣಿನಲ್ಲಿ ಕರಗಬಲ್ಲ ಪ್ಲಾಸ್ಟಿಕ್ನಲ್ಲಿ ಹಾಲಿನ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸುವ ಮೂಲಕ ಪರಿಸರ ಸ್ನೇಹಿ ಹೆಜ್ಜೆ ಇರಿಸಿದೆ. ಸದ್ಯ ಬಳಕೆಯಾಗುತ್ತಿರುವ ಪಾಲಿಥೀನ್ ಪೊಟ್ಟಣಗಳ ಬದಲಿಗೆ ಜೈವಿಕವಾಗಿ ವಿಘಟನೆಯಾಗುವ ಪ್ಲಾಸ್ಟಿಕ್ ಪೊಟ್ಟಣದಲ್ಲಿ ನಂದಿನಿ ಹಾಲಿನ ಪೂರೈಕೆಯನ್ನು ಬಮೂಲ್ ಪ್ರಾಯೋಗಿಕವಾಗಿ ಆರಂಭಿಸಿದೆ. ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟ ಅಂದರೆ ಬಮೂಲ್ ವ್ಯಾಪ್ತಿಗೆ ಬರುವ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಶಿವನಹಳ್ಳಿಯಲ್ಲಿರುವ ಬಮೂಲ್ನ ಮೆಗಾ ಡೇರಿ ಘಟಕವು ಇಂತಹದ್ದೊಂದು ಪ್ರಯೋಗಕ್ಕೆ ಸಾಕ್ಷಿಯಾಗಿದೆ. ಇದು ದೇಶದಲ್ಲೇ ಮೊದಲು ಎನಿಸಿದೆ.
ಏನು ಪರಿಸರ ಸ್ನೇಹಿ ಹಾಲಿನ ಪ್ಯಾಕೆಟ್ ಅನ್ನು ನಾವು ಇವತ್ತು ಮಾರುಕಟ್ಟೆಗೆ ಕೊಡಬೇಕು ಅಂತ ಹೇಳಿದ್ವಿ. ಅದನ್ನ ಇಡೀ ಬೆಂಗಳೂರಿಗೆ ಎಲ್ಲ Karnataka ಕೂಡ ವಿಸ್ತರಣೆ ಮಾಡುವಂತ ಚಿಂತನೆ ನಮಗಿದೆ. ಪ್ರಾಯೋಗಿಕವಾಗಿ ಒಂದು ಪಂಚಾಯತಿನಲ್ಲಿ ನಾವು ಅದನ್ನ ವಿಸ್ತರಣೆ ಮಾಡಿದ್ವಿ. ಬಹುಶಃ ಮುಂದಿನ ಆಡಳಿತ ಮಂಡಳಿನಲ್ಲಿ ಅದರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ, ಪರಿಸರ ಸ್ನೇಹಿ ಹಾಲಿನ ಪ್ಯಾಕೆಟ್ಗಳನ್ನ ಮಾರುಕಟ್ಟೆಗೆ ಕೊಡ್ತಕ್ಕಂಥದ್ದು, ಜೊತೆಗೆ ಮಾರುಕಟ್ಟೆಯನ್ನ ಹೆಚ್ಚಿಸ್ತಕ್ಕಂಥದ್ದು, ಉತ್ಪಾದಕರಿಗೆ ನ್ಯಾಯ ಒದಗಿಸ್ತಕ್ಕಂಥದ್ದು ಎಲ್ಲ ನಮಗೆ ಜವಾಬ್ದಾರಿ. ಖಂಡಿತ ಎಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡ್ತಾರೆ.
ಈವರೆಗೆ ಪೂರೈಕೆಯಾಗುತ್ತಿದ್ದ ಪ್ಲಾಸ್ಟಿಕ್ ಕವರ್ ಮಣ್ಣಿನಲ್ಲಿ ಕರಗಲು ಕನಿಷ್ಠ 500 ವರ್ಷ ಬೇಕಾಗುತ್ತಿತ್ತು. ಆದರೆ ಬಮೂಲ್ ಬಳಸಲು ಮುಂದಾಗಿರುವ ಈ ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ಕೇವಲ 6 ತಿಂಗಳಲ್ಲಿ ಕರಗಲಿದೆ. ಮಾತ್ರವಲ್ಲ, ಜೈವಿಕ ಗೊಬ್ಬರವಾಗಿ ಮಣ್ಣಿನ ಫಲವತ್ತತೆಯನ್ನು ಇದು ಹೆಚ್ಚಿಸುತ್ತದೆ ಎಂಬುದು ವಿಶೇಷ. ಈ ಜೂನ್ 5ರ ವಿಶ್ವ ಪರಿಸರ ದಿನದಂದು ಸುಮಾರು 120 ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ಪ್ಯಾಕೆಟ್ಗಳಲ್ಲಿ ಹಾಲು ಪೂರೈಸುವ ಮೂಲಕ ಈ ಮಹತ್ತರ ಕಾರ್ಯಕ್ಕೆ ಬಮೂಲ್ ಚಾಲನೆ ನೀಡಿದೆ.
1.5 ವರ್ಷ 2 ವರ್ಷದ ಹಿಂದೆ ಸುಮಾರು ಜನ ಡಿಗ್ರೇಡಬಲ್ ಪ್ಲಾಸ್ಟಿಕ್ ಇದೆ, ಅದನ್ನು ನೀವು ಉಪಯೋಗಿಸಿದ್ರೆ ಇದೆಲ್ಲ ಪ್ರಾಬ್ಲಮ್ ತಪ್ಪುತ್ತೆ ಅನ್ನೋ ಮಾಹಿತಿಯನ್ನು ನೀಡಿದ್ರು. ಅದೇ ರೀತಿ ಸುಮಾರು ಜನ ಕಂಪ್ನಿಯವರು ಬಂದಿದ್ದರು. ಅದೇ ರೀತಿ ಒಬ್ಬರು ಪವನ್ ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ಬಂದು ನನಗೆ ಅಪ್ರೋಚ್ ಮಾಡಿದ್ರು, ಸರ್ ನೋಡಿ ಇದು ಮಾಡ್ಬೋದು ಅಂತ. ಬಟ್ ನಾವು ಟೆಕ್ನಿಕಲ್ ಆಫೀಸರ್ಸ್ನೆಲ್ಲ ಕೇಳಿದಾಗ, ಇಲ್ಲ ಸರ್ ಇದು ಸುಮಾರು ಜನ ಬಂದಿದ್ದರು, ಯಾವುದನ್ನೂ ಸರಿಯಾದ ರೀತಿಯಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ಥರದಲ್ಲೇ ಎಲ್ಲರೂ ಇದು ಮಾಡಿಬಿಟ್ಟು ಹೋಗಿದ್ದಾರೆ, ಅದು ಅಷ್ಟೊಂದು ಫೀಸಿಬಿಲಿಟಿ ಆಗಲ್ಲ ಸರ್ ನಮ್ಮ ಒಕ್ಕೂಟಕ್ಕೆ ಅಂದರು. ಆದರೆ ನಾವು ಪವನ್ ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್, ನಿಮಗೆ ರೇಟು ಎಲ್ಲ ಮ್ಯಾಚ್ ಮಾಡಿಕೊಡ್ತೀವಿ, ಆಮೇಲೆ ನಮ್ಮದು ಡಿಗ್ರೇಡಬಲ್ ಒಂದೇ ಅಲ್ಲ, ಅದು ಕಾಂಪೋಸ್ಟು ಆಗುತ್ತೆ, ಆದ್ದರಿಂದ ನೀವು ಸೂಕ್ತ ಇದನ್ನು ತಗೊಂಡ್ರೆ ನಿಮ್ಮ ಒಕ್ಕೂಟದಲ್ಲಿ ನೀವು ಭಾರತದಲ್ಲೇ ಪ್ರಥಮರಾಗ್ಬೋದು ಮತ್ತು ಒಕ್ಕೂಟದಿಂದ ಸಮಾಜಕ್ಕೆ ನೀವು ಪ್ರಕೃತಿಗೆ ನೀವು ಒಂದು ಒಳ್ಳೆಯ ಕೊಡುಗೆ ಕೊಡ್ಬೋದು ಅಂತ ಹೇಳಿದ್ರಿಂದ ನಾವು ಈ ಡಿಗ್ರೇಡಬಲ್ ಪ್ಲಾಸ್ಟಿಕ್ನ ಯೂಸ್ ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ವಿ.
ಬಮೂಲ್ ನಿತ್ಯ 14 ಲಕ್ಷ ಲೀಟರ್ ಹಾಲು ಮತ್ತು ಮೊಸರು ಮಾರಾಟ ಮಾಡುತ್ತದೆ. ಅದರಲ್ಲಿ 200 mlನಿಂದ 1 ಲೀಟರ್ವರೆಗೆ ಹಾಲು ಮೊಸರಿನ ಪ್ಯಾಕಿಂಗ್ಗೆ ನಿತ್ಯ ಸುಮಾರು 20 ಲಕ್ಷ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸುತ್ತಿತ್ತು. ಅಂದರೆ ಇಷ್ಟೂ ತ್ಯಾಜ್ಯ ನಿತ್ಯ ಪ್ರಕೃತಿಯ ಮಡಿಲು ಸೇರುತ್ತಿತ್ತು.
ಪರಿಸರಕ್ಕೆ ಉಂಟಾದ ಹಾನಿನ ಕಡಿಮೆ ಮಾಡೋ ತಡೆಗಟ್ಟೋ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಿದಾಗ ನಮಗೆ ರಿಫ್ಲೆಕ್ಸ್ ಪ್ರಿಂಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಮತ್ತು ನೇಚರ್ ಟೆಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರು ಲಾಸ್ಟ್ ಒಂದು 2 ಇಯರ್ಸ್ ಬ್ಯಾಕ್ ಅಪ್ರೋಚ್ ಮಾಡಿದಾಗ ಅವರು ನಮಗೆ ಟ್ರಯಲ್ ಫಿಲಮ್ ಕೊಟ್ಟರು. ಸ್ಟಾರ್ಟಿಂಗ್ ನಾವು ಅದನ್ನು ನಮ್ಮದು ರೆಗ್ಯುಲರ್ ಪ್ಯಾಕಿಂಗ್ ಮಿಷಿನಲ್ಲಿ ಟ್ರಯಲ್ ಮಾಡಿದಾಗ ಸೀಲಿಂಗ್ ಇಶ್ಯೂ ಆಗ್ತಾಯಿತ್ತು. ಜೊತೆಗೆ ಸೀಲಿಂಗ್ ಸಾಲ್ವ್ ಆದಮೇಲೆ ಅದು ಡ್ರಾಪ್ ಟೆಸ್ಟಲ್ಲಿ ಲೀಕ್ ಆಗ್ತಿತ್ತು. ಸೊ ನಾವು ಒಂದು 10-12 ಟ್ರಯಲ್ಗಳು ಮಾಡಿದಾಗ ಅದು ಹಂತ ಹಂತವಾಗಿ ಅಭಿವೃದ್ಧಿಯಾಗಿ ಈಗ ನಮಗೆ ಅದು ಮಾರ್ಕೆಟಿಗೆ ಬಿಡುಗಡೆ ಮಾಡೋ, ಪ್ರಾಯೋಗಿಕವಾಗಿ ಬಿಡುಗಡೆ ಮಾಡೋ ಹಂತಕ್ಕೆ ಬಂತು.
ಪಾಲಿಥಿನ್ ಹಾಲಿನ ಕವರ್ಗಳಿಗೆ ಪರ್ಯಾಯವಾಗಿ ಬಮೂಲ್ ಬಳಸುತ್ತಿರುವ ಬಯೋಡಿಗ್ರೇಡೇಬಲ್ ಪೊಟ್ಟಣಗಳು ವಿದೇಶಿ ತಂತ್ರಜ್ಞಾನ ಆಧರಿಸಿವೆ. ಜೋಳದ ಗಂಜಿಯಿಂದ ಅಂದರೆ ಕಾರ್ನ್ ಸ್ಟಾರ್ಚ್ನಿಂದ ತಯಾರಾಗಿರುವ ಈ ಪ್ಲಾಸ್ಟಿಕ್ ಪೊಟ್ಟಣಗಳನ್ನು ಸ್ಥಳೀಯ ಕಂಪನಿಗಳು ತಯಾರಿಸುತ್ತಿವೆ.
ಮಾರ್ಕೆಟ್ನಿಂದಲೂ ನಾವು ಫೀಡ್ಬ್ಯಾಕ್ ತಗೋತಾ ಇದೀವಿ. ಮಾರ್ಕೆಟಲ್ಲೂ ಅಷ್ಟೇ ಯಾವುದೇ ಥರದ from production area to consumer ಅಂತ ಹೇಳ್ತೀವಿ. ಸೊ ಪ್ರೊಡಕ್ಷನ್ ಏರಿಯಾದಿಂದ ಕನ್ಸ್ಯೂಮರ್ವರೆಗೂ ಯಾವುದೇ ಥರದ ಲೀಕೇಜಸ್ ಆಗಲಿ ಡ್ಯಾಮೇಜಸ್ ಆಗಲಿ ಒಂದು ಕಾಣ್ತಾ ಇಲ್ಲ, ಎಲ್ಲ ನೀಟಾಗಿ ಹೋಗ್ತಾ ಇದೆ.
ಸದ್ಯ ಮಣ್ಣಿನಲ್ಲಿ ಕರಗುವ ಈ ಪ್ಲಾಸ್ಟಿಕ್ ಬೆಲೆ ಕುರಿತು ಯಾವುದೇ ಮಾತುಕತೆ ನಡೆದಿಲ್ಲ ಎಂದು ಹೇಳಿರುವ ಬಮೂಲ್ ಅಧಿಕಾರಿಗಳು, ಸದ್ಯ ಬಳಸುತ್ತಿರುವ ಪ್ಲಾಸ್ಟಿಕ್ಗಿಂತ 5% ಬೆಲೆ ಹೆಚ್ಚಾಗಬಹುದು ಎಂದು ಅಂದಾಜಿಸಿದ್ದಾರೆ.
ಸದ್ಯಕ್ಕೆ ಇವಾಗ ನಾವು ಈಗೇನು ನಾವು ಈ ಬಯೋಡಿಗ್ರೇಡಬಲ್ ಮತ್ತು ಕಾಂಪೋಸ್ಟಬಲ್ ಪೌಚಸ್ಸಲ್ಲಿ ಉಪಯೋಗಿಸ್ತಾ ಇರುವಂಥ ಒಂದು ಬೇಸ್ ಇಂಗ್ರೀಡಿಯೆಂಟ್ ಅಂದರೆ ಕಾರ್ನ್ ಸ್ಟಾರ್ಚು. ಕಾರ್ನನ್ನು ಸದ್ಯಕ್ಕೆ ನಾವು ಹೊರದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇರೋದ್ರಿಂದ ರೇಟ್ ವೈಸು, ಯಾಕಂದರೆ ನಾವು ಇದು ಯಾರಿಗೂ ಹೊರೆ ಆಗಬಾರ್ದು. ಯಾಕಂದರೆ ಫಾರ್ ಅ ಗುಡ್ ಕಾಸ್ ಎಲ್ಲೋ ಒಂದು ಕಡೆ ಅದು ಕಮರ್ಷಿಯಲೈಸ್ ಆಗ್ಬಿಡ್ಬಾರ್ದು. ಕಮರ್ಷಿಯಲ್ ಹೌದು, ಕಮರ್ಷಿಯಲ್ ಇಂಪಾರ್ಟೆಂಟ್, ಒಂದು ಬಿಸ್ನೆಸ್ ನಡಿಬೇಕು ಅಂದರೆ ಕಮರ್ಷಿಯಲ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಹಾಗಂತ ಹೇಳ್ಬಿಟ್ಟು ನಾವು ತುಂಬ ಹೊರೆ ಆಗ್ತಾ ಇದೀವಿ ಅಂತಲೂ ಇರಬಾರ್ದು. ಸೊ ಈಗ ಸದ್ಯದ ಪರಿಸ್ಥಿತಿಲಿ ರೇಟ್ ಈಗ ಆಕ್ಯುರೇಟ್ ಆಗಿ ಹೇಳೋದು ಕಷ್ಟ ಆಗುತ್ತೆ. ಬಟ್ ಆದರೆ ಇದನ್ನ ನಾವು ಏನು ಎಕ್ಸಿಸ್ಟಿಂಗ್ ಪ್ರೈಸ್ ಇದೆ ಇವತ್ತು ಏನು ಇವರು ಮಿಲ್ಕ್ ಪೌಚಸ್ ಪ್ಲಾಸ್ಟಿಕ್ ಇಂದ ಏನು ಎಕ್ಸಿಸ್ಟಿಂಗ್ ಪ್ರೈಸ್ ಆಗ್ತಾ ಇದೆ, ಸೊ ಅದು ಹತ್ರ ರೀಚ್ ಮಾಡೋಕ್ಕೆ ಆ್ಯಂಡ್ ಜೊತೆಗೆ ಗೌರ್ಮೆಂಟ್ ಇದನ್ನು ಅಡಾಪ್ಟ್ ಮಾಡ್ಕೊಳ್ಳುವಂಥ ನೆಗೋಷಿಯಬಲ್ ರೇಟಲ್ಲಿ ನಾವು ಖಂಡಿತ ನಾವು ಅದಕ್ಕೆ ಅಪ್ಲೈ ಮಾಡ್ತೀವಿ, ಅದನ್ನು ಮಾಡ್ಕೊಡ್ತೀವಿ.
ಒಟ್ಟಾರೆ ಬಮೂಲ್ ಪ್ರಯತ್ನವು ಹಾಲು ಉದ್ಯಮದಲ್ಲಿ ಪಾಲಿಥಿನ್ ಪ್ಲಾಸ್ಟಿಕ್ ಬಳಕೆಗೆ ಪರ್ಯಾಯ ಮಾರ್ಗ ಕಂಡುಕೊಳ್ಳುವ ದಿಸೆಯಲ್ಲಿ ಹೊಸ ಭರವಸೆ ಹುಟ್ಟಿಸುವಂತಿದೆ.
ಬಮೂಲ್ ಕೈಗೊಂಡಿರುವ ಈ ಪ್ರಯೋಗ ಭಾಗಶಃ ಯಶಸ್ಸು ಕಂಡಿದೆ. ಪೂರ್ಣವಾಗಿ ಯಶಸ್ಸು ಕಂಡ ನಂತರ ಬಮೂಲ್ ಅಷ್ಟೇ ಅಲ್ಲದೆ ಇಡೀ ಕೆಎಂಎಫ್ನಲ್ಲಿ ಇಂತಹ ಕರಗಬಲ್ಲ ಪ್ಲಾಸ್ಟಿಕ್ಗಳು ಬಳಕೆಯಾಗತೊಡಗುತ್ತವೆ. ಆಗ ನಾವು ಬಳಸುವ ಪ್ಲಾಸ್ಟಿಕ್ಗಳು ಪರಿಸರಕ್ಕೆ ಮಾರಕವಾಗುವುದಿಲ್ಲ, ಬದಲಿಗೆ ಪರಿಸರಕ್ಕೆ ಪೂರಕವಾಗುತ್ತವೆ.